ಶಾಂತವಾಗಿದ್ದಂತಹ ಭೀಮಾ ತೀರದಲ್ಲಿ ಮತ್ತೆ ರಕ್ತ ದೋಕುಳಿ ಆರಂಭ ಆಯಿತು ಕೂಡ ಕಾಡೋದಕ್ಕೆ ಆರಂಭ ಆಗಿತ್ತು. ಭೀಮಾ ತೀರದ ಬಾಗಪ್ಪ ಹರಿಜನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂತಹದ್ದೊಂದು ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ 4 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಪಿಂಟ್ಯಾ ಅಗರಖೇಡ್ ಸೇರಿ ಒಟ್ಟು 4 ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. A1 ಆರೋಪಿ ಪ್ರಕಾಶ್ ಅಲಿಯಾಸ್ ಪಿಂಟ್ಯಾ, 25 ವರ್ಷ ವಯಸ್ಸು. A2 ಆರೋಪಿ ರಾಹುಲ್ ತಳಕೇರಿ, 20 ವರ್ಷ ವಯಸ್ಸು. A3 ಆರೋಪಿ ಗದಿಗೆಪ್ಪ ಅಲಿಯಾಸ್ ಮಣಿಕಂಠ ದನಕೊಪ್ಪ, 27 ವರ್ಷ ವಯಸ್ಸು. A4 ಆರೋಪಿ ಸುದೀಪ್ ಕಾಂಬಳೆ, 23 ವರ್ಷ ವಯಸ್ಸು ಬಂಧಿತ ಆರೋಪಿಗಳು. ಇನ್ನು ಬಾಗಪ್ಪ ಹರಿಜನ್ ಅವರ ಹತ್ಯೆ ಆದ 24 ಗಂಟೆಗಳಲ್ಲಿ ಆರೋಪಿಗಳನ್ನ ಇದೀಗ ಖಾಕಿ ಪಡೆ ಹೆಡೆಮುರಿ ಕಟ್ಟಿದೆ. vijayapura ಜಿಲ್ಲೆ ಗಾಂಧಿ ಚೌಕ್ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಕೊನೆಗೂ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಬಾಗಪ್ಪ ಹರಿಜನ್ ಅವರ ಹತ್ಯೆ ಬಹಳಷ್ಟು ಬರ್ಬರವಾಗಿ ಅವರನ್ನ ಹತ್ಯೆ ಮಾಡಲಾಗಿತ್ತು. ಹೀಗಾಗಿ ಎಲ್ಲವೂ ಕೂಡ ತಣ್ಣಗಾಗಿದ್ದಂತಹ ಭೀಮಾ ತೀರದಲ್ಲಿ ಮತ್ತೆ ಏನಾದರೂ ರಕ್ತ ದೋಕುಳಿ ಆರಂಭವಾಯಿತಾ ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡೋದಕ್ಕೆ ಆರಂಭ ಆಗಿತ್ತು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 4 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಪಿಂಟಿಯಾ, ಅಗರಖೇಡ ಸೇರಿ ಒಟ್ಟು 4 ಜನರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. A1 ಆರೋಪಿ ಪ್ರಕಾಶ್ ಅಲಿಯಾಸ್ ಪಿಂಟಿಯಾ ಅಗರಖೇಡ, 25 ವರ್ಷ ವಯಸ್ಸು. A2 ಆರೋಪಿ ರಾಹುಲ್ ತಳಕೇರಿ, 20 ವರ್ಷ ವಯಸ್ಸು. A3 ಆರೋಪಿ ಗದಿಗೆಪ್ಪ ಅಲಿಯಾಸ್ ಮಣಿಕಂಠ ದನಕೊಪ್ಪ, 27 ವರ್ಷ ವಯಸ್ಸು. A4 ಆರೋಪಿ ಸುದೀಪ್ ಕಾಂಬಳೆ. ಈ ವಯಸ್ಸನ್ನ ನೋಡ್ತಾ ಹೋದ್ರೆ ಇನ್ನೂ ಕೂಡ ಚಿಕ್ಕ ವಯಸ್ಸಿನ ಯುವಕರು. ಈ ಯುವಕರು ಈಗ ಭೀಮಾ ತೀರದಲ್ಲಿ ಮತ್ತೆ ನೆತ್ತರು ಹೊರಿಸಿ ಆ ಒಂದು ಕರಾಳ ಇತಿಹಾಸವನ್ನ ಮತ್ತೆ ಪುನರಾವರ್ತನೆ ಮಾಡಿದರು. ಭೀಮಾ ತೀರದಲ್ಲಿ ಎಲ್ಲವೂ ಕೂಡ ಶಾಂತವಾಗಿ ಹೋಯಿತು ಅನ್ನುವಷ್ಟರಲ್ಲಿ ಇನ್ನೂ ಚಿಗುರಿದ ಮೀಸೆಯ ಒಂದು ಯುವಕರು ಇಂತಹದ್ದೊಂದು ಭೀಕರ ಹತ್ಯೆಗೆ ಮುಂದಾಗಿದ್ರು. ಬಾಗಪ್ಪ ಹರಿಜನ್ ಅವರ ಹತ್ಯೆ ಮತ್ತೆ ರಕ್ತದೋಕುಳಿ ಆರಂಭ ಆಗೋದಕ್ಕೆ ಕಾರಣೀಭೂತವಾಗುತ್ತೆ ಅನ್ನುವಂತಹ ಒಂದು ಮಾತುಗಳು ಕೇಳಿಬರ್ತಾ ಇತ್ತು. ಈ ನಡುವೆ ಪೊಲೀಸರು ಈಗ 4 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆಗಳಾಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈ ರಕ್ತದೋಕುಳಿ ಇಲ್ಲಿಗೆ ಸ್ಟಾಪ್ ಆಗುತ್ತಾ, ಇಲ್ಲಿಗೆ ಫುಲ್ ಸ್ಟಾಪ್ ಬೀಳುತ್ತಾ, ಅಥವಾ ಮತ್ತೆ ಈ ಒಂದು ದ್ವೇಷವನ್ನ ತೀರಿಸ್ಕೊಳ್ಳೋದಕ್ಕೆ ಅಂತ ಮತ್ತೆ ಏನಾದರೂ ಹತ್ಯೆಗಳು ನಡೀತಾವ ಅನ್ನುವಂಥದ್ದನ್ನು ಕೂಡ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಭೀಮಾ ತೀರದ ಒಂದು ಆ ಹಂತಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯಾದಂತಹ ಕಥೆಗಳನ್ನ ನಾವು ಇವತ್ತಿಗೂ ಕೂಡ ಕೇಳ್ತೀವಿ. ಇಂದು ನಿನ್ನೆದಲ್ಲ, ದಶಕಗಳ ಒಂದು ಇತಿಹಾಸನ ಇದೆ. ಇದೆಲ್ಲದಕ್ಕೂ ಕೂಡ ಈ ಒಂದು ಸಂದರ್ಭದಲ್ಲಿ ಫುಲ್ ಸ್ಟಾಪ್ ಬಿದ್ದಿತ್ತು. ಆದರೆ ಈಗ ಮತ್ತೆ ರಕ್ತ ದೋಕುಳಿಯನ್ನು ಹರಿಸಿದ್ದಾರೆ. ಈ ನಡುವೆ ಈ ಸಂಪೂರ್ಣ ಪ್ರಕರಣಕ್ಕೆ ಪೊಲೀಸ್ ಅಧಿಕಾರಿಗಳು ಇಲ್ಲೇ ಫುಲ್ ಸ್ಟಾಪ್ ಹಾಕ್ತಾರಾ? ಯಾಕಂದ್ರೆ ತುಂಬಾ ಮುತುವರ್ಜಿಯನ್ನು ವಹಿಸಿ ಈ ಎಲ್ಲ ಅಂತೆ ಕಂತೆಗಳಿಗೆ, ಈ ಎಲ್ಲ ಒಂದು ದ್ವೇಷಗಳಿಗೆ ಇಲ್ಲೇ ಫುಲ್ ಸ್ಟಾಪ್ ಹಾಕುವಲ್ಲಿ ಯಶಸ್ವಿ ಆಗ್ತಾರಾ ಅಥವಾ ಮತ್ತೆ ಅದೇ ರೀತಿಯಾದಂತಹ ಒಂದು ಪ್ರಕರಣಗಳು ಬೆಳಕಿಗೆ ಬರುತ್ತಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಬಾಗಪ್ಪ ಹರಿಜನ್ ಅವರ ಕುಟುಂಬಸ್ಥರು ಗಂಭೀರ ಆರೋಪಗಳನ್ನ ಮಾಡ್ತಾ ಇದ್ರು. ಬಾಗಪ್ಪ ಹರಿಜನ್ ಅವರ ಸಹೋದರನೊಬ್ಬ ಈ ಹತ್ಯೆ ಮಾಡಿದಾನೆ ಅನ್ನುವಂತಹ ಗಂಭೀರ ಆರೋಪವನ್ನ ಬಾಗಪ್ಪ ಹರಿಜನ್ ಅವರ ಪತ್ನಿ ಮಾಡಿದ್ರು. ವಾಟ್ಸಪ್ ಸ್ಟೇಟಸ್ಗಳನ್ನ ತೋರಿಸಿ ಇವರೂ ಕೂಡ ಆರೋಪಿ ಆಗಿರಬಹುದು, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಬೇಡಿಕೆ ಇಟ್ಟಿದ್ರು. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಗಪ್ಪ ಹರಿಜನ್ ಅವರ ಸಹೋದರರು ಈ ಒಂದು ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಪೊಲೀಸ್ ಅಧಿಕಾರಿಗಳ ತನಿಖೆ ಯಾವ ರೀತಿಯಾಗಿ ಸಾಗತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ.